Hi guys, welcome back to my channel, welcome back to Sandhya vlogs. So ಇವತ್ತಿನ ವ್ಲಾಗ್ ಬಂದು one of the special vlog ಅಂತ ಹೇಳ್ಬೋದು. So it's finally the day come, the dream come true moment ಅಂತಾರಲ್ಲ, ಸೊ ಅದು ನಮ್ಮ ಮನೆಯ ಗೃಹ ಪ್ರವೇಶದ ವ್ಲಾಗ್ ಆಗಿರುತ್ತೆ. ಸೊ ಇವತ್ತಿನ vlog it's be part 1. Part 2 ವ್ಲಾಗ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಸೊ ಪಾರ್ಟ್ 1 ವ್ಲಾಗಲ್ಲಿ ಚಪ್ರದ ಪೂಜೆ, ಈ ರೀತಿ ವ್ಲಾಗ್ಸ್, ಸೊ ಇದೆಲ್ಲದ ಬಿಟ್ಸ್ ಆ್ಯಂಡ್ ಬೈಟ್ಸ್ ಅದರಲ್ಲಿರುತ್ತೆ. ಹೋಪ್ಸ್ ನಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ. ಸೊ ಎಸ್, ಫುಲ್ ವ್ಲಾಗ್ನ ನೋಡಿ ಎಂಜಾಯ್ ಮಾಡಿ.
ಮೊದಲು ನಾವು ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ ಹೋಗಿ ಇನ್ವಿಟೇಷನ್ನ ಪೂಜೆ ಮಾಡಿಸ್ಕೊಂಡು ಬಂದ್ವಿ. So it was really very amazing, ತುಂಬ blessed feel ಬಂತು.
Swing guys. Hi ಸಲ್ಲ. ಮೊದಲಿನ ಯಾವತ್ತಾದ್ರೂ ಇಷ್ಟು ಹಾರ್ಡ್ ವರ್ಕಿಂಗ್ ನೋಡಿದ್ದೀರಾ ಗೈಸ್? ನೋಡಿ, ವಿಡಿದ ಹ್ಯಾಪಿಯಾಗಿ ಫೀಲ್ ಪண்றாங்க. ಫಸ್ಟ್ நீ சப்ஸ்கிரைப் பண்ணிருக்கிறியா சொல்லு. ಛೇ, ವರ್ಸ್ಟ್ ಫ್ರೆಂಡ್. ಲೈಫಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾವ್ನು, ಮಾಡಲಿ ಬಿಡು. ಎನ್ನಾಯ್ಚು? ನಂಜಮ್ಮಜ್ಜಿ ಮೊದಲೇ ಈ ಡ್ಯೂಟಿ ಮಾಡ್ತಿದ್ದಾರೆ, ಇವರಿಬ್ಬರು ದೇವ್ರದೇನೋ ಮಾಡ್ತವ್ರೆ, ಮಮ್ಮಿ ಹೆಲ್ಪ್ ಮಾಡ್ತಿದ್ದಾರೆ. ನಾನು ಇಷ್ಟು ಸಿಮೆಂಟ್ ಎಲ್ಲ ತುಂಬಿದೆ ಗೈಸ್, ಗೊತ್ತಾ ನಿಮಗೆ? ಪ್ರತ್ಯ ಫ್ರೀ ಆಗಿದ್ದಾಳೆ ಗೈಸ್, ಫೋನ್ ನೋಡ್ಕೊಂಡಿದ್ದಾಳೆ. ಇಲ್ಲಿ ನೋಡಿ.
ಗೈಸ್, ನಾನು ಫ್ರೀ ಇಲ್ಲ, ತುಂಬಾ ಬಿಸಿ.
ಫ್ರೀ ಇಲ್ಲ, ತುಂಬ ಬ್ಯುಸಿ ಅಂತ ಬರೀ ಬರೀ ಸುಳ್ಳು ಹೇಳ್ತಾಳೆ ಪ್ರತ್ಯ. ಕಿಶೋರ್ ಏನ ಇದೆ ಓಡಿಟ. ಸೊ ಒಂದು ಕಂಬ ನೆಟ್ಟಿದ್ದೇವೆ, ಇನ್ನೂ ಪೂಜೆ ಮಾಡಿಲ್ಲ, ಪೂಜೆ ಮಾಡಬೇಕು. ಆ್ಯಂಡ್ ಇವಾಗ ಸಂತು ಮತ್ತು ಅವನ ಫ್ರೆಂಡು ಇನ್ನೂ ಕಂಬ ತರೋದಕ್ಕೆ ಹೋಗಿದ್ದಾರೆ. ಸೊ ಅವ್ರಿಗೆ ವೆಯ್ಟ್ ಮಾಡ್ತೀವಿ and we have to do ಪೂಜೆ. ತಾತ ಹಾಯ್ ಹೇಳು. ಅಜ್ಜಿ ನಂಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತಾರೆ ಗೈಸ್, ಇವಾಗ ನಾನು ಮಾಡಬೇಕಂತೆ.
ಅಂತೂ ಇಂತೂ ನಮ್ಮ ಕನಸಿನ ಮನೆನ ಕಟ್ಟಿದ್ದಾಯಿತು. ಇದು ಹಿಂದೆ ಇರೋ ಶ್ರಮ ಆಗಿರ್ಬೋದು, ಹಾರ್ಡ್ ವರ್ಕ್, ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಿಜವಾಗ್ಲೂ ಆಗಲ್ಲ. A huge salute to my mom for doing all this. So ಪದಗಳಲ್ಲಿ ವರ್ಣಿಸೋದಕ್ಕಾಗಲ್ಲ ಅಂತಾರಲ್ಲ, that moment ಅಂತಲೇ ಹೇಳ್ಬೋದು. ಎಷ್ಟೋ ವರ್ಷಗಳ ಕನಸು, ಎಷ್ಟೊಂದು ತ್ಯಾಗ ಮಾಡಿದ್ದೀವಿ ಇದಕ್ಕೋಸ್ಕರ. ಎಷ್ಟೊಂದು ಸತಿ ನಿದ್ದೆ ಇಲ್ಲದೆ ನನಗೆ ಅತ್ತಿದ್ದೀವಿ, ಜಗಳ ಆಡಿದ್ದೀವಿ. ಸೊ ಮಿಕ್ಸ್ಡ್ ಎಮೋಷನ್ಸ್ ಅಂತಲೇ ಹೇಳ್ಬೋದು. ಅದೆಲ್ಲನೂ ದಾಟಿ ಇವಾಗ ನಾವು ನಮ್ಮ ಮನೇನ ಕಟ್ಟಿ ಅದರ ಗೃಹಪ್ರವೇಶ ಮಾಡ್ತಿದ್ದೀವಿ ಅಂತ ಹೇಳಿದಾಗ ತುಂಬ ಖುಷಿ ಆಗುತ್ತೆ ಆ್ಯಂಡ್ ತುಂಬ ಎಮೋಷ್ನಲ್ ಕೂಡ ಆಗುತ್ತೆ. There were days ಇಲ್ಲಿ ನಾವು ನಿದ್ದೆ ಮಾಡೋದಕ್ಕೂ ಕೂಡ ಕಷ್ಟ ಆಗ್ತಿತ್ತು. I remember, ನಾನು ಮೇ ಬಿ ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದೆ ಅನಿಸುತ್ತೆ. ಆವಾಗ ಏನೋ ಒಂದು ಮನೇಲಿ ಜಗಳ ಆಗಿರೋದ್ರಿಂದ ನಾನು, ಮಮ್ಮಿ, ತಮ್ಮ ಟೆರೆಸ್ ಮೇಲೆ ಒಂದು ದಿನಾನ ಕಳ್ತಿದ್ವಿ ಅಂತ. ಸ್ವಂತ ಮನೆಯಿಂದ ಬಾಡಿಗೆ ಮನೆಗೆ ಶಿಫ್ಟ್ ಆದ್ವಿ. ಆ ಬಾಡಿಗೆ ಮನೇಲಿ ಕಷ್ಟ ಆಯಿತು ಅಂತ ಹೇಳೋದಕ್ಕಾಗಲ್ಲ, ಬಟ್ ಸ್ಟಿಲ್ ನಮ್ಮ ಮನೆ ಅಲ್ವೇನೋ ಅನ್ನೋ ಒಂದು ಭಾವನೆ ಖಂಡಿತವಾಗ್ಲೂ ಇತ್ತು. ಬಟ್ ಜೀವನದಲ್ಲಿ ಏನೇ ಆದ್ರೂ ಧೈರ್ಯವಾಗಿರಬೇಕು ಅಂತ ಹೇಳ್ತಾರಲ್ಲ, ಅದನ್ನ ನಮ್ಮ ಅಮ್ಮ ಕಲಿತರು, ನಮ್ಮ ಅಮ್ಮಯಿಂದ ನಾವು ಕಲ್ತ್ವಿ. ಅದಕ್ಕೆ ಇವತ್ತು ನಮ್ಮದಾದಂಥ ಒಂದು ಪುಟ್ಟ ಪ್ರಪಂಚನ ನಾವು ಕಟ್ಕೊಂಡಿದ್ದೀವಿ. It feels so happy and so blessed. So yes, ಇದು ನಮ್ಮ ಗೃಹ ಪ್ರವೇಶದ ವ್ಲಾಗ್ ಪಾರ್ಟ್ 1. ಸೊ ನೀವು ನೋಡ್ದಂಗೆ ಚಪ್ರದ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ನಾನು ಇಲ್ಲಿ ಮೆಹಂದಿ ಹಾಕ್ಕೊತೀನಿ. ತೇಜು ಬಂದು ನನಗೋಸ್ಕರ ಪ್ರಿಟಿಯಾಗಿ ಮೆಹಂದಿನ ಹಾಕೊಟ್ಲು. ಆ್ಯಂಡ್ ದೀಕ್ಷಾ ಕೂಡ ಹೆಲ್ಪ್ ಮಾಡಿದ್ಲು ನನಗೆ ನೇಲ್ ಪಾಲಿಶ್ ಎಲ್ಲ ಹಾಕಿ. So Chaitu was also there obviously. So ತುಂಬ ಚೆನ್ನಾಗಿತ್ತು, ತುಂಬ ಫನ್ ಆಗಿತ್ತು.
अल्यूमिनियम का ये ले लो, अच्छा है।
ಆಯಿತು, ಶಾಪಿಂಗ್ ಮಾಡ್ತಿದ್ದಾಳೆ guys. Last minute shopping,
ये ज़्यादा है भैया, ये ज़्यादा है। 395 कितना
ज़्यादा नहीं है,
bargaining skill.
ये स्टील की है, लोहा तो नहीं है।
बड़ा है। आता है, पतला वाला आता है, उसमें नहीं है।
ಈ ರೀತಿ ಹಾಕೊಂಡು ಫುಲ್ ಸುತ್ತಾ ಇದ್ದೀವಿ.
ये कितना लीटर है? 2 लीटर है, 2 और 3 लीटर।
3, 2 3 3 लीटर वाला आ जाएगा, 2 लीटर आएगा।
ಹಾಕ್ಬಿಟ್ಟವ್ರೆ ಗೈಸ್. ಇವಾಗ 11:30 ಇವಾಗ ಬಂದಿದ್ದೀನಿ ನಾನು. ಲೈಟೆಲ್ಲ ಹಾಕಾದ್ಮೇಲೆ ಎಲ್ಲ ನನ್ನ ಬಿಟ್ಬಿಟ್ಟು ಬಂದಿದ್ದೀರ.
ಬಲಗಾಲ ಮೆಡಿಕಲ್ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ಬೇಕು.
ನೈಸ್ ಹಾಕ್ಬಿಟ್ಟಿದ್ದಾರೆ, ಚಂದ ಇದೆ. ಓಂ ಸಾಯಿರಾಮ್. Come. How's it? <laughs> Didn't I say? <laughs>
ನಂದಕ್ಕ ಯಾರ್ದದು taste?
Hey, hey, hey.
ಅದೆಲ್ಲ ನಾನು ಮಾಡ್ಸಿದ್ದು ಸುಮ್ಮನೆ. ಇಲ್ಲೂ ಇದೆ, ನಿಮಗೂ ಇದೆ.
Like that?
ಟೇಸ್ಟ್ ಅನ್ಯಾಯ ವೇಸ್ಟ್ ಮಾಡ್ತಾರೆ.
<laughs> This is pretty, pretty.
ನೀರು ನಿಂತಿಲ್ಲ, ನೀರು ನಿಂತಿಲ್ಲ.
ನನಗೆ ಸಖತ್ತಾಗಿ ಕಾಣಿಸ್ತಿದೆ ಇದು. Looks very pretty. Finally guys, like finally ಬಂದಿದ್ದೀವಿ. ಟೈಮ್ ಇವಾಗ 12 ಗಂಟೆ ಆಗಿದೆ. 12 ಗಂಟೆಗೆ ಬಂದಿದ್ದೀವಿ. ಬೆಳಿಗ್ಗೆಯಿಂದ ಮನೇಲೇ ಇದ್ದೆ. ನನ್ನ ಮೆಹಂದಿ ಹೇಗಿದೆ?
ಇಲ್ಲೊಂದೇನು ಸೋಫಾ.
Like that.
Crazy. ನಿನ್ನ ಟೇಸ್ಟ್ ಇಷ್ಟು ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ.
ನಮ್ಮ ಅವಳ ಟೇಸ್ಟ್ ಏನು ವೇಸ್ಟು.
ಈಗ ಊಟ ಮಾಡೋಣ ಗೈಸ್. ನೋಡಿ ಗೈಸ್, ಕಷ್ಟಪಟ್ಟು ಸೆಲೆಕ್ಟ್ ಮಾಡಿ
ಕಷ್ಟಪಟ್ಟು ಮಾಡ್ಸಿರೋದು ನಾನು.
ಸೆಲೆಕ್ಷನ್ ಅವಳು ಮಾಡಿಸಿದ್ ನಾನು.
ಹುಡುಕಿ ಮಾಡಿ
ಇದನ್ನ ಅವಳು ಸೆಲೆಕ್ಟ್ ಮಾಡಿರೋದು ನೋಡಿ, ಇದು ನೋಡಿ ಫೋಟೋ.
Smart work and hard work. ನಂಗೆ ಟಿವಿ
ಗೈಸ್, ಸೆಲೆಕ್ಟ್ ಮಾಡಿದ್ದು, ಪ್ಲ್ಯಾನಿಂಗ್ಸ್ ಎಲ್ಲ ನಂದು, ಎಕ್ಸಿಕ್ಯೂಟ್ ಮಾಡಿ ನನ್ನ ತಮ್ಮ.
ಇದು ಸೆಲೆಕ್ಟ್ ಮಾಡಿರೋದು ನೋಡಿ ಯಾರು? ಎಲ್ಲ ಬ್ರೌನ್ ಇದೆ.
ನಾನು ಒಪ್ಕೊತೀನಿ. I am not lying in this, okay? I am very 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 genuine in this. ನೋಡಿ ಗೈಸ್, ಏನು ದಬಾಕ್ತವ್ರೆ ಇವ್ರು ಅಂತ. ಇಲ್ಲ, I'm busy.
Vlogs ಮಾಡ್ತಿದ್ದಾರೆ.
ನನ್ನ ವ್ಲಾಗಿಗೆ
ಇದೆಲ್ಲ ವಾಕ್ ಮಾಡಬಾರ್ದು.
ಎಲ್ಲೋಡು, ಹೌದು ನೋಡು, ಸೀದಾ ಉಟ್ಕೊಂಬಿಡು. ಏನಕ್ಕೆ ಹಿಂಗೆ ಹಾಕೊಂಡ್ಬಿಟ್ಟಿದ್ಯಾ?
Hello, what you thinking about
best.
ಏಯ್, ಅಲ್ಲಿ ಗಟ್ಟಿ ಹಿಡಿ.
me?
What what?
What? Nothing.
ಏಯ್, ಎಷ್ಟು ದೂರ ಬೇಕು?
ಏ ಅಕ್ಕ,
Sorry friends, not
ಬೇಕಾ? ಅದು ಶೇಪ್ ಬಂದಿಲ್ಲ, ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊ.
ಏನು? ಸಾರಿ ಫ್ರೆಂಡ್ಸ್.
nothing, nothing ಮಾ. Go, go, just go to hell and heaven.
ಇವಳು ನೋಡಿ Guys, ಸೀರೆ ನನಗೆ ಹಿಡಿಯೋದಕ್ಕೆ ಬರಲ್ಲ, ಹಿಡಿತಾಳೆ.
Just go, go to heaven.
ಏಯ್, ಸ್ಟೂಪಿಡ್ ಫೆಲೋ.
ಓ, ಇದು ರೆಕಾರ್ಡ್ ಆಯ್ತು, அப்படியே போடுவேன்.
ಬ್ರದರ್, ಬ್ರದರ್, ಬರಬೇಡಿ, ತಾವು ಅಲ್ಲೇ ಇರಿ.
ಹಾಯ್ ಹೇಳೋ.
ತಾವು ಅಲ್ಲಿ.
ನಾನು ಮೆಹಂದಿ ನೋಡಿ ಗೈಸ್, ನಿದ್ದೆ ಬರ್ತದೆ. ಟೈಮ್ 2 ಗಂಟೆ ಆಯಿತು almost, and my skin is not skinning. Can you see that pimple? ತುಂಬ ಟೆನ್ಷನ್ ಆಗ್ತದೆ. ಟೈಮಿಗೆ 2 ಗಂಟೆ. Have to go take shower and have to get ready. And I'm sleep deprived, obviously. So 24 hours without sleep. Surviving. First time Sandhya is surviving all this. I love this background.
ಯಾರ್ದು Function, ಯಾಕೆ ಬಂದಿದ್ದೀವಿ ಏನು ಗೊತ್ತಿಲ್ಲ.
ಇದೆ.
ಮೆಹಂದಿ ಹಾಕ್ತಿದ್ದಾರೆ.
ಹಾಂ, ಹಾಕು, ತೆಗೀಗ.
ಚೈತ್ರದ ಮದುವೆ ಗೈಸ್. ಚೈತ್ರ ಮದುವೆಗೆ ಮೆಹಂದಿ ಹಾಕ್ತಿದ್ದೀನಿ ನಾನೇ.
ಮದುವೆನಾ?
ಎದ್ದು ಬಂದರೆ ಹೊಡಿತಾರೆ.
ಸಾರಿ ಫ್ರೆಂಡ್ಸ್, ಎಲ್ಲ ಮಲಗಿದ್ದಾರೆ, ಜೋರಾಗಿ ಮಾತಾಡೋಕ್ಕಾಗಲ್ಲ. ಸೊ ನಾನು ನಿಧಾನಕ್ಕೆ.
ಕ್ಯಾಮ್ರಾಮ್ಯಾನ್ ಮುರಳಿ ಜೊತೆ ಮೆಹಂದಿ ಆರ್ಟಿಸ್ಟ್ ಸಂಧ್ಯಾ and Chaitra.
ಏ, ಚೆನ್ನಾಗಿದೆ ಸ್ನೇಹ. ಇಲ್ಲ, ಅವಳೇ ತೆಗಿ.
ಸಾರಿ, ಫ್ರೇಮ್ ಒಳಗೆ ಬಾ ಸಂಧ್ಯಾ, ಕಮ್ಮಿ ಇಂಟು ಫ್ರೇಮ್.
ಹಾಂ, ಈ ಕೈ ಮಾತ್ರ ತೆಗಿ. ಈ ಕೈ ಒಂದು ಮೈ ಹತ್ರ ತೆಗಿ. ಕೈ ಮಾತ್ರ ತೆಗಿ ಈಗ.
Guys, expensive mehndi guys.
ಹ್ಞೂ,
ಅಯ್ಯೋ ಹೆಚ್ಚಿ ಚೆನ್ನಾಗಿ ಹಾಕಿ ತೆಗಿಯೋ ಸೈ.
ಸರ್, ಯಾರ ಮೆಹಂದಿ ಹಾಕ್ಬೇಕಾದ್ರೆ ಸಂಧ್ಯನ ಕಾಂಟ್ಯಾಕ್ಟ್ ಮಾಡಿ, ಬಜೆಟ್ ಫ್ರೆಂಡ್ಲಿ ಮಾಡಿಕೊಡ್ತಾರೆ.
ಛೀ, ಅದು ಸೇವ್ ಆಗಿದೆ. ಬೇಡ ಬೇಡ, ತೆಗಿಬೇಡ.
ಏನು ಅಂದರೆ Expensive ಅಂತೆ.
ಇಲ್ಲ ಇಲ್ಲ, I am expensive.
ಎಕ್ಸ್ಪೆನ್ಸಿವ್ 10 ರೂಪಾಯಿ ಕೊಡಿ, ಪರವಾಗಿಲ್ಲ.
ಹೆಂಗೆ ತಗೊಂಡು ಹೊಡಿತೀನಿ ಅಂದರೆ.
ನೋಡಿ ಫ್ರೆಂಡ್ಸ್, ಗಂಡ್ಮಗು ಗಂಡ್ಮಗು ಮದುವೆ ಮಗು ಬಂತು.
ಏ, ಅಲ್ಲಿಡಿಯೋ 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 ಅಲ್ಲಿಡಿಯೋ.
ಸಂತೆ ಹೆಂಗಿದೆ?
ಬಂದ ಬಂದ ಬಂದ.
ಅಣ್ಣ ಬಂದ, ಅಣ್ಣ ಬಂದ.
ಆಂಜನೇಯ ಹಂಗೆ ಆಗ್ತಾನೆ ಗೊತ್ತಾ? ಸೇಮ್ ಹಂಗೆ ಇದೆ ಸಂತ.
ಸರ್ ಮುಂದೆ ಬಾ ಸರ್, ಕಾಣಿಸ್ತಿಲ್ಲ.
ಇದು ಕರೆಕ್ಟ್ ಆಗಿದೆಯಾ ಅಂದಿದ್ದು.
ಏ ಸರ್, ಮುಂದೆ ಬಾರೋ, ಕಾಣಿಸ್ತಿಲ್ಲ.
ಅಳಿಯ ಹೆಂಗಿದಾನ ನೋಡು.
ಏ, ಮುಂದೆ ಬಾರೋ, ಕಾಣಿಸ್ತಿಲ್ಲ.
ಅಷ್ಟೇ, ಅವನಿಗೆ ನಾಚಿಕೆ ಆಗೋಯ್ತು.
Okay friends, bye.
ಬಾಯ್. ಬಂದವರೆ. Hi guest.
ಬೆಳಿಗ್ಗೆ ಹೋಗಿ ಪೂಜೆ ಇರೋದು, ಇವಾಗಲ್ಲ. ಇವಾಗ
Hi sir. ಎಲ್ಲ ಕುಲ್ಚಿಟ್ ಬಂದಡಿಯಾ? ಮೈ ಗಾಡ್, ಕುಲ್ಚಿಟ್ ಬಂದಡಿಯಾ?
ನಾನು ಸ್ನಾನನೇ ಮಾಡ್ಕೊಂಡ್ ಬಂದಿರೋದು, ಚೆನ್ನಾಗೇ ಇದೀನಿ ನಾನು, ನಿದ್ದೆನೇ ಮಾಡಿಲ್ಲ ಇನ್ನ.
ಕೇಶು ಕುಲಚಡಿಯಾ? ಇವನೇ ಗಬ್ಬು. Hi, so this is your editing Sandhya. So ನಾನು ವಿಡಿಯೋನ ಎಡಿಟ್ ಮಾಡ್ತಿದ್ದೆ ಆ್ಯಂಡ್ ಎಂಡ್ ಮಾಡಿರಲಿಲ್ಲ ಈ ವ್ಲಾಗ್ನ, because ಆಬ್ವಿಯಸ್ಲಿ ಅವತ್ತು ಸಿಕ್ಕಾಪಟ್ಟೆ ಕೆಲಸ, ಬ್ಯಾಕ್ ಟು ಬ್ಯಾಕ್ ಎಲ್ಲ.
ಹೆಂಗ್ ಬಂದ್ರು ಅಷ್ಟೇ, ನಾನು ಟೈರ್ ಹತ್ರ ಕಣಪ್ಪ. ಬಾ ಸೈಡ್ ಬಾಕ ನೀನು.
ಸೊ ಇದು ಪಾರ್ಟ್ 1 ಮತ್ತು ಪಾರ್ಟ್ 2 ಆಗಿದೆ. ಪಾರ್ಟ್ 2 ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಪಾರ್ಟ್ 1 ವಾಸ್ ಬೇಸಿಕಲಿ ಚಪ್ರ ಹಾಕೋದು, ಅದಾದಮೇಲೆ ನಾನು ಮೆಹಂದಿ ಕೂಡ ಹಾಕ್ಕೊಂಡಿದ್ದೆ. ಸೊ ತೇಜು ಮೆಹಂದಿ ಹಾಕಿದ್ದು ಆ್ಯಂಡ್ ಪ್ರಿಪ್ರೇಷನ್ ವ್ಲಾಗ್. ಸೊ ಎಷ್ಟಾಗುತ್ತೆ ಅಷ್ಟು ವ್ಲಾಗ್ನ ಮಾಡಿದ್ದೀನಿ ಗಾಯ್ಸ್. ಆಬ್ವಿಯಸ್ಲಿ ಸಿಕ್ಕಾಪಟ್ಟೆ ಕೆಲಸಗಳಿರೋದ್ರಿಂದ ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲ, ಬಟ್ ಎಷ್ಟಾಗುತ್ತೆ ಅಷ್ಟನ್ನ ಕ್ಯಾಪ್ಚರ್ ಮಾಡಿದ್ದೀನಿ. So wait for part 2, the main thing, ಗೃಹಪ್ರವೇಶದ vlog ಎಲ್ಲ ಬರುತ್ತೆ. It's going to be amazing vlog for sure. ನೀವೆಲ್ಲ ಡೆಫಿನೆಟ್ಲಿ ಎಂಜಾಯ್ ಮಾಡ್ತೀರಾ. ಸೊ ಯಾರ್ಯಾರೆಲ್ಲ ವಿಶಸ್ ತಿಳಿಸಿದ್ದೀರಾ, thank you so much. And ಎಷ್ಟೊಂದು ಜನ ಹೋಮ್ ಟೂರ್ನ ಕೂಡ ಕೇಳ್ತಿದ್ದೀರಾ. ಆದಷ್ಟು ಬೇಗ ಪ್ರತಿಯೊಂದು ನಾನು ಅಪ್ಲೋಡ್ ಮಾಡ್ತೀನಿ. ಹೋಮ್ ಟೂರ್, ಯಾವ ರೀತಿ ಕಿಚನ್ ಸೆಟಪ್ ಮಾಡ್ತಿದ್ದೀನಿ, ಯಾವ ರೀತಿ ಕಬೋರ್ಡ್ ವಾರ್ಡ್ರೋಬ್ ಎಲ್ಲ ಸೆಟಪ್ ಮಾಡ್ತಿದ್ದೀನಿ, ಎಲ್ಲ ಹಾಕ್ತೀನಿ. ಸೊ ನಾವಿನ್ನೂ ಏನೂ ಅಷ್ಟು ಡೀಪಾಗಿ ಸೆಟಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಲ್ಲ. So we are taking some time and we are doing it together. So ಆದಷ್ಟು ಬೇಗ ಅದೆಲ್ಲ ಸೆಟ್ ಆದಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. And yeah, once again thank you for all your lovely wishes. And ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಸೊ ನಿಮ್ಮೆಲ್ರಿಗೂ ವ್ಲಾಗ್ ಇಷ್ಟ ಆಗಿದ್ದಲ್ಲಿ like, share, comment and subscribe to my channel and hit on the bell icon. So ಆದಷ್ಟು ಬೇಗ ಇನ್ನೊಂದು ನ್ಯೂ ವ್ಲಾಗ್ ಜೊತೆಗೆ ನಾನು ಬರ್ತೀನಿ. So thank you so much for watching guys. Bye bye.